ವಾವ್, ಹಲಸಿನ ಬೀಜದ ಪಕೋಡ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿರ್ಲಿಕ್ಕಿಲ್ಲ ಬಹುಶಃ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. poornashri srushtiಗೆ ಸ್ವಾಗತ. ಈಗ ಒಂದು 15-20 ಹಲಸಿನ ಬೀಜ ಇಟ್ಕೊಂಡಿದ್ದೀನಿ. ಇದನ್ನು ಈ ಥರ ಜಜ್ಕೊಂಬಿಟ್ಟು ಅವಾಗ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಆಗುತ್ತೆ. ಇದನ್ನು ನೀರು ಹಾಕಿ ಬೇಯಿಸೋಕೆ ಇಡಬೇಕು. ಒಂದೆರಡು ಮೂರು ಹಸಿ ಮೆಣಸಿನ್ಕಾಯಿನೂ ರುಬ್ಬೋಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕು ಬೈಂಡಿಂಗ್ಗೆ. ಇದು ಸ್ವಲ್ಪ ಬೀಜಗಳು ಸ್ವಲ್ಪ ಡ್ರೈ ಆಗಿತ್ತು, ತುಂಬ ಫ್ರೆಶ್ ಆಗಿದ್ದರೆ ನಾವು ರುಬ್ಬೋವಾಗ ತುಂಬ ಮೆತ್ತಗಾಗ್ಬಿಡುತ್ತೆ. ಅದು ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ. ಇವೆಲ್ಲ ಬೆರೆಸ್ಕೊಂಡು ಇದಕ್ಕೆ ಈಗ ಹೆಚ್ಚಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ವಡೆ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕಾಗತ್ತೆ. ಇದು ಡ್ರೈ ಆಗಿರೋದ್ರಿಂದ ಸ್ವಲ್ಪ ಮಿಕ್ಸಿ ಜಾರ್ ತೊಳೆದಿದ್ದ ನೀರು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಫ್ರೆಶ್ ಆಗಿರೋ ಬೀಜ ಆದರೆ ಅದೇ ತುಂಬ ನೀರಾಗಿ ಮುದ್ದು ಮುದ್ದೆ ಆಗಿರುತ್ತೆ. ಆವಾಗ ಆ ಥರ ನೀರು ಹಾಕ್ಕೊಳಕ್ಕಾಗಲ್ಲ. ಅಕ್ಕಿ ಹಿಟ್ಟು ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಬೆರೆಸ್ಕೋಬೇಕಷ್ಟೆ. ಈ ಥರ ಪಕೋಡ ಥರ ಹಾಕ್ಕೋಬೋದು. ಈ ಹಿಟ್ಟಲ್ಲಿ ಈ ಹದದಲ್ಲಿ ಕಲಸಿದ್ರೆ ಸಾಕು ಹಿಟ್ಟು. ಇಷ್ಟು ಗೋಲ್ಡನ್ ಬ್ರೌನ್ ಆಗೋವರೆಗೂ ಮಾಡಿ ತಗೊಂಡ್ರೆ ಇದು ತಿನ್ನೋಕ್ಕೆ ರೆಡಿ ಆಯ್ತು. ಈಗ ಈ ರೀತಿ ಟಿಕ್ಕಿಗಳನ್ನು ಕೂಡ ನೀವು ಮಾಡ್ಕೋಬಹುದು.